ಜಾಯ್ಕಾಯಿ ಗಿಡನ ತೋರಿಸ್ತೀನಿ. ಜಾಯ್ಕಾಯಿ ಗಿಡ ಕೂಡ ಪ್ಲಾಂಟೇಶನ್ ಮಾಡಿರೋಂಥದ್ದು. ವಿಡಿಯೋನ ಎಲ್ಲೂ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನೋಡಿ ನೋಡಿ ಜಾಯ್ಕಾಯಿ ಅಡಿಕೆ ತೋಟ, ಅಡಿಕೆ ತೋಟದೊಳಗಡೆ ಜೋಳ ಬೆಳೆದಿದ್ದೀವಿ. ಜೋಳದೊಳಗಡೆನೆ ಜಾಯ್ಕಾಯಿ ಮಾಡಿರೋಂಥದ್ದು. ನೋಡಿ ಜಾಯ್ಕಾಯಿ ಇಲ್ಲಿದೆ, ಇಲ್ಲಿ ಮಧ್ಯೆ ಗ್ಯಾಪ್ ಕೊಟ್ಟಿದ್ದೀನಿ. ಎಂಟಡಿ ಎಂಟಡಿ ಜಾಯ್ಕಾಯಿ ಮತ್ತು ಅಲ್ಲ ಎಂಟಡಿ ಎಂಟಡಿ ಅಡಿಕೆ, ಅಡಿಕೆಯಿಂದ ಇನ್ನೊಂದು ಅಡಿಕೆಗೆ ಒಂಬತ್ತು ಅಡಿ ಇದೆ. ಸೊ ಇಲ್ಲಿ ಎರಡು ಗಿಡದ ಮಧ್ಯೆ ಪ್ಲಾಂಟೇಶನ್ ಮಾಡಿದ್ರೆ ಇಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ, ಇಲ್ಲಿ ಏಲಕ್ಕಿ ಮಾಡೋಣ ಅಂತೇಳಿ. ಸೊ ಇಲ್ಲಿಗೆ ನಾನು ಜಾಯ್ಕಾಯಿ ಮಾಡಿದ್ದೀನಿ. ಸೊ ಇದು ಜಾಯ್ಕಾಯಿನಲ್ಲಿ ರೆಡ್ ವೆರೈಟಿ, ಇದು ಕೂಡ ಇನ್ನೂರೈವತ್ತು ರೂಪಾಯಿಂದ ಇನ್ನೂರ ಎಪ್ಪತ್ತು ರೂಪಾಯಿವರೆಗೂ ಬೀಳುತ್ತೆ ನೋಡಿ, ಈ ಥರ ಇರುತ್ತೆ. ಸೊ ಇದು ಕಂಪ್ಲೀಟಾಗಿ ನಾಟಿ ಗಿಡ, ಯಾವುದೇ ರೀತಿ ಗ್ರಾಫ್ಟೆಡ್ ಅಲ್ಲ. ಗ್ರಾಫ್ಟೆಡ್ನ ಹಾಕಿದರೆ ವೇಸ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ ಕಂಪ್ಲೀಟಾಗಿ ಒಂದು ಎರಡು ಮೂರು ನಾಲ್ಕು ಐದು ಗಣಿ ಇರೋಂಥದ್ದು. ಸೊ ಈ ಥರ ಜಾಯ್ಕಾಯಿ ಗಿಡನ ಪ್ಲಾಂಟೇಶನ್ ಮಾಡಿ ನೀವು ಕೂಡ ನೋಡಿ ಗ್ಯಾಪ್ ಕೊಟ್ಟಿದ್ದೀನಿ, ಇಲ್ಲೂ ಮಾಡಿದ್ದೀನಿ, ಇಂಟರ್ ಕ್ರಾಫ್ಟಾಗಿ ಮಾಡಿದ್ದೀನಿ. ಇದೊಂದೇ ಅಲ್ಲ, ಕಂಪ್ಲೀಟಾಗಿ ತೋಟ ತುಂಬ ನೋಡ್ಬೋದು, ಅಲ್ಲೆಲ್ಲ ಇದೆ ನಿಮಗೆ. ಸೊ ಇಲ್ಲೆಲ್ಲ ಪ್ಲಾಂಟೇಶನ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಜಾಕೆ ಗಿಡ ಯಾವ ಥರ ಇದೆ, red variety, Kerala variety. So ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ, ಎಲ್ಲ ತ್ರೀ ಇಯರ್ಸ್ ಪ್ಲಾಂಟು. ಸೊ ಜೊತೆಗೆ ನೋಡಿ ಇಲ್ಲಿ ನೋಡ್ಬೋದು ಜಾಕಾಯಿ ಇಲ್ಲಿದೆ, ಅಲ್ಲಿದೆ ನೋಡಿ, ಅಲ್ಲಿದೆ, ಅಲ್ಲಿದೆ ನೋಡಿ, ಎಲ್ಲ ಇಂಟರ್ ಕ್ರಾಫ್ಟಾಗಿ ಮಧ್ಯ ಮಧ್ಯೆ ಒಂದೊಂದು ಗಿಡ ಗ್ಯಾಪ್ ಕೊಟ್ಟು ನೋಡಿ ಅಲ್ಲಿದೆ. ಸೊ ಎಲ್ಲ ನೋಡಿ ಇಲ್ಲಿ ಬಟರ್ ಫ್ರೂಟ್ ಮಾಡಿದ್ದೀನಿ. ಬಟರ್ ಫ್ರೂಟ್ ಹೇಳ್ತೀರಾ ತುಂಬ ಜನ, ನಾ ಐದು ವರ್ಷ ಬೇಕು ಆರು ವರ್ಷ ಬೇಕು ಅಂತ. ನಾಲ್ಕು ವರ್ಷ ಇದೆ ಕಾಯ್ಬಿಟ್ಟು ನೋಡಿ ಗಿಡ, ಇಷ್ಟೇ ಎತ್ತರ ಇರೋದು ಗಿಡ, ಚಿಕ್ಕ ಗಿಡ. ಸೊ ಆಲ್ರೆಡಿ ಪ್ರೊಡಕ್ಷನ್ ತೋರಿಸ್ತೀನಿ. ಅದರಲ್ಲೂ ಕೂಡ ಗ್ರಾಫ್ಟೆಡ್ ಅಲ್ಲ ಕೂಡ, ಇದು ಕೂಡ ನಾಟಿನೇ ನೋಡ್ಬೋದು, ನಾಟಿ ಗಿಡ, ಇಲ್ಲೂ ಕೂಡ ಗ್ರಾಫ್ಟಿಂಗ್ ಆಗಿಲ್ಲ. ಸೊ ಈ ಗಿಡದಲ್ಲಿ ಆಲ್ರೆಡಿ ಕಾಯಿ ಬಿಟ್ಟಿರೋಂಥದ್ದು ನೋಡ್ಬೋದು ನೋಡಿ, ಕಾಯಿ ಇದೆ, ಬಲ್ಬ್ ವೆರೈಟಿ. ಸೊ ಈ ಗಿಡ ಕೂಡ ನಮ್ಮ ಹತ್ರ ಅವೈಲೇಟ್ ಇದೆ. ಸೊ ಯಾವುದೇ ತಳಿನ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿಗೆಲ್ಲ ಕೊಡ್ತಾರೆ ಅಂತೇಳಿ ತಗೋಬೇಡಿ. ಸೊ ನೋಡಿ ಈ ಥರ ಪ್ಲಾಂಟೇಶನ್ನ ಮಾಡಿ ಇದೆಲ್ಲ ಕಾಯಿ ಬಿಟ್ಟಿದೆ ನೋಡಿ, ಆಲ್ರೆಡಿ ಕಾಯಿ ಬಿಟ್ಟಿದೆ. ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೇ ಕಾಯಿ ಶುರು ಆಗಿರೋಂಥದ್ದು ನೋಡಿ. ಇದೇನು ತುಂಬ ದೊಡ್ಡ ಮರನೂ ಅಲ್ಲ, ಗ್ರಾಫ್ಟೆಡ್ ಗಿಡನೂ ಅಲ್ಲ, ನಾಟಿ ಗಿಡ. ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೋಡಿ. ಇಲ್ಲೆಲ್ಲ ಕಾಯಿ ಇದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಬಿಟ್ಟಿದೆ ಇಲ್ಲಿ ನೋಡಿ ನೋಡಿ ಬಲ್ಬ್ ವೆರೈಟಿ, ಬಲ್ಬ್ ವೆರೈಟಿ ಸ್ನೇಹಿತರೆ ನೋಡಿ ಅಲ್ಲಿದೆ ಕಾಯಿ, ಅಲ್ಲೆಲ್ಲ ಬಿಟ್ಟಿದೆ, ಆಲ್ರೆಡಿ ಶುರುವಾಗಿದೆ. ಮೂ ನಾಲ್ಕು ವರ್ಷಕ್ಕೇ ಶುರುವಾಗಿದೆ. ಮುಂದಿನ ವರ್ಷಕ್ಕೆ ತುಂಬ ಚೆನ್ನಾಗಿ ಇಳುವರಿ ಕೊಡುತ್ತೆ. ಈ ಸಲ ಒಂದು ಐವತ್ತಿಂದ ನೂರು ಕಾಯಿ ಬಿಟ್ಟಿರ್ಬೋದು ಅಲ್ಲಲ್ಲಲ್ಲಲ್ಲಲ್ಲೇ ನೋಡಿ. ಸೊ ನೋಡಿ ಜಾಗ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಹೊಡೆದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಗಿಡ ನೋಡಿ. ನೋಡಿ ಇಲ್ಲಿ ಏಲಕ್ಕಿ ಮಾಡಿದ್ದೀನಿ, ಇದು ಮುಂಜ್ರಾಬಾದು. ನಾನು ಈ ಸರಿ ಇದನ್ನು ತೆಗೆದಾಕ್ಬಿಟ್ಟು ಗ್ರೀನ್ ಗೋಲ್ಡ್ ಮಾಡ್ತೀನಿ. ಇದು ಮುಂಜ್ರಾಬಾದು ನೋಡಿ. ಜಾಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಫುಲ್ ಇಂಟರ್ ಕ್ರಾಫ್ಟಲ್ಲಿ ನೋಡಿ ಇಲ್ಲೆಲ್ಲ ಮಾಡಿ ಫುಲ್ ಎಲ್ಲ ಅಡಿಕೆ ಗಿಡದ ಮಧ್ಯೆ ನೋಡಿ. ನೋಡಿ ಅಲ್ಲಿ ಸ್ಟಾರ್ಟಿಂಗಲ್ಲಿ ಅಲ್ಲಿ ಮಾಡಿದ್ದೀನಾ, ಖಾಲಿ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಮಾಡಿದ್ದೀನಿ, ಇಲ್ಲಿ ಖಾಲಿ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಮಾಡಿದ್ದೀನಿ, ಇಲ್ಲಿ ಖಾಲಿ ಬಿಟ್ಟಿದ್ದೀನಿ, ಇಲ್ಲಿ ಮಾಡಿದ್ದೀನಿ. ಸೊ ಯಾವುದೇ ರೀತಿ ಅಡಿಕೆ ಗಿಡಕ್ಕೆ ತೊಂದರೆ ಆಗದಲ್ಲೇ ಜಾಕಾಯಿನ ಪ್ಲಾಂಟೇಶನ್ ಮಾಡೋದು ನೋಡಿ. ನೋಡಿ red variety, Kerala variety. So ಯಾವ ಥರ ಎಷ್ಟು ಚೆನ್ನಾಗಿ ಚಿಗುರು ಹೊಡೆದಿದೆ ನೋಡ್ಬೋದು. ಯಾವುದೇ ರೀತಿ ಮೇಂಟೆನೆನ್ಸ್, ಝೀರೋ ಮೇಂಟೆನೆನ್ಸು. ಒಳಗಡೆ ನಾವು ಈಗ ಜೋಳ ಬೆಳೆದಿದ್ದೀವಿ, ಜೋಳದ ಮಧ್ಯ ಗಿಡನ ಪ್ಲಾಂಟೇಶನ್ ಮಾಡಿರೋಂಥದ್ದು. ಇದು ಮಧ್ಯ ಮಧ್ಯೆ ಮಾಡ್ಕೊಂಡು ಹೋಗಿದ್ದೀನಿ ಆರಾಮಾಗಿ. ಈ ಥರ ಬೆಳೆಗಳನ್ನ ನೀವು ಕೂಡ ಪ್ಲಾಂಟೇಶನ್ ಮಾಡಿ ಉತ್ತಮ ಆದಾಯ ಗಳಿಸಲಿಕ್ಕೆ ಪ್ರಯತ್ನ ಮಾಡಿ ಅಂತೇಳಿ ವಿಡಿಯೋ ತಿಳಿಸ್ತೀನಿ. ವಿಡಿಯೋನ ಎಷ್ಟು ಶೇರ್ ಮಾಡಿ, ಡೈರೆಕ್ಟಾಗಿ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ.
ಮಾಹಿತಿ ಪಡ್ಕೊಳ್ಳೋದಾದರೆ ಮಾತ್ರ ಡೈರೆಕ್ಟಾಗಿ ಕಾಲ್ ಮಾಡಿ ಸ್ನೇಹಿತರೆ. ಸುಮ್ಮನೆ ಒಂದು ಗಿಡ ಎರಡು ಗಿಡಕ್ಕೆಲ್ಲ ಎಂಕ್ವೈರಿ ಮಾಡೋಕ್ಕೆಲ್ಲ ಫೋನ್ ಮಾಡಬೇಡಿ ದಯವಿಟ್ಟು. ಎಷ್ಟು ಫೋನ್ ಅಂತ ರಿಸೀವ್ ಮಾಡೋಣ, ಇಷ್ಟು ಮಾತಾಡಲಿಕ್ಕೆ ಸುಸ್ತಾಗಿದೆ ಆಲ್ರೆಡಿ. ಸೊ ನೀವು ಕಾಲ್ ಮಾಡೋದಕ್ಕಿಂತ ಕಾಲ್ ಕನೆಕ್ಟ್ ಆಗಲಿ ಅನ್ನೋ ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ ಮೆಸೇಜ್ ಮಾಡಿ. ಇನ್ನೇನಪ್ಪ ಹೇಳ್ತಾನೆ ವಿಡಿಯೋನ ಫೋನ್ನೇ ರಿಸೀವ್ ಮಾಡಲ್ಲ ಅಂತಂದರೆ, ಒಂದು ವಿಡಿಯೋ ಒಂದು ಸಾವಿರ ವ್ಯೂಸ್ ಆದರೂ ಕೂಡ ಅದ್ರಲ್ಲಿ ಐನೂರು ಜನ ಫೋನ್ ಮಾಡಿರೋ ಒಂದು ದಿನಕ್ಕೆ ರಿಸೀವ್ ಮಾಡೋಕ್ಕಾಗಲ್ಲ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ತುಂಬ ಕಾಲ್ಸ್ ಬರುತ್ತೆ. ಡೈರೆಕ್ಟಾಗಿ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿದೆ ನಿಮ್ಮ ರೂಟಿಗೆ ಬರ್ಬೇಕಾದ್ರೆ ನಾನೇ ನಿಮಗೆ ಕಾಲ್ ಮಾಡಿ ಗಿಡನ ಡೆಲಿವರಿ ಮಾಡೋ ಪ್ರಯತ್ನ ಮಾಡ್ತೀನಿ. ಐನೂರು ಸಾವಿರ ಗಟ್ಟಲೆ ಮಾಡೋರು ಇನ್ಫಾರ್ಮೇಷನ್ ಬೇಕಾಗಿರುತ್ತೆ ಮೇಯ್ನ್ ಅವರಿಗೆ. ಒಂದು ಗಿಡ ಎರಡು ಗಿಡ ತೊಗೊಳ್ಳೋರಿಗಿಂತಲೂ ಐನೂರು ಸಾವಿರ ಗಿಡ ಇನ್ಫಾರ್ಮೇಷನ್ ಬೇಕಾಗಿರುತ್ತೆ. ಇನ್ಫಾರ್ಮೇಷನ್ ಪಡ್ಕೊಬೇಕಾಗಿದ್ರೆ ಫೋನ್ ಮಾಡಿ ಮಾತಾಡ್ತೀನಿ ಅವ್ರ ಜೊತೆ. ಸೊ ಅವರು ಅಕಸ್ಮಾತ್ ಆ ಫೋನನ್ನು ರಿಸೀವ್ ಮಾಡಲಿಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ, ನಾನೇ ವಾಪಸ್ ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ಥರ ವಿಡಿಯೋಗಾಗಿ ಹೆಚ್ಚಿನ ವಿಡಿಯೋಗೆ ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ, ಮತ್ತೆ ವಿಡಿಯೋನ ಹೆಚ್ಚಿನ ಶೇರ್ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಬಾಯ್ ಬಾಯ್.